ಅಲ್ಲ, ನಂದೇ ಸ್ಟೋರಿ. ಇನ್ಸ್ಪೈರ್ ಆ್ಯಕ್ಚುಲಿ ನಮ್ಮಮ್ಮ. ಅಂದರೆ ಎಲ್ಲರ ಮನೇಲೂ ಅದು ನಾನು ಮುಂಚೆಂದಲೂ ಹೇಳಿರೋದು, ಎವ್ರಿಬಡಿ, ಎಲ್ಲ ಪೇರೆಂಟ್ಸ್ ಮನೇಲೂ ಎಲ್ಲ ಕಡೆನೂ ಮಕ್ಳು ಏನೇ ಚೇಷ್ಟೆ ಮಾಡಲಿ, ಏನೇ ಗಲಾಟೆ ಮಾಡಲಿ, ಏನೇ ಇದು ಮಾಡಿದ್ರು ಕೊನೆಗೆ ಬಂದು ಮನೆಗೆ ಲೇಟಾಗಿ ಬರಲಿ, ಏನೇ ಆದ್ರೂ ಒಂದು ಮಾತು ಹೇಳ್ತಾರೆ, ನೀನು 9 ತಿಂಗಳು ಹೆತ್ತು ಹೊತ್ತು ಈ ಥರ ನನಗೆ ಮಾಡಿಬಿಟ್ಟು ಆ ದ್ರೋಹ ಮಾಡ್ದ, ನೀನು ಇದು ಮಾಡಿದೆ, ಬ್ಲಾ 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 ತುಂಬ ಹೇಳಕ್ಕೆ ಶುರು ಮಾಡ್ತಾರೆ. ಈ ಥರ ಒಂದು ಲೈನ್ ಇಟ್ಕೊಂಡೇನೆ ಆ್ಯಕ್ಚುಲಿ ಇದು ಏನು ನಾನೇ ಒಂದಿನ ಮಲ್ಗೆದ್ದು ಬೆಳಗ್ಗೆ ಎದ್ದಾಗ ಈ ಒಂದು ಪೇಯ್ನ ನಾನು ಅನುಭವಿಸ್ದೆ. ಓಕೆ, ಒಂದು ಹೆಣ್ಣು ಇಷ್ಟೊಂದು ಹೇಳುತ್ತೆ, ನಮ್ಮಮ್ಮ ಇದ್ರು, ಎಲ್ಲರ ತಾಯಿಂದಿರು, ಇದನ್ನ ನಾನು ಕನ್ವರ್ಟ್ ಮಾಡಿ ಇದನ್ನ ಐಡಿಯಾ ಇಟ್ಕೊಂಡು ವೈ how ಅಂದ್ರೆ ಒಂದು ಸಿನಿಮಾನೇ ಮಾಡ್ಬಿಡ್ಬೋದಲ್ಲ ಅಂತ ಇದು ಮಾಡಿರೋಂಥ ಲೈನ್ ಸರ್ ಇದು. ಆಕ್ಚುಲಿ ರಿಲೀಸ್ ಪೇನ್ ಸಿಕ್ಕಾಪಟ್ಟೆ ಇದೆ ಸರ್ ಈಗ. I mean, ಇನ್ನೇನು ವಾಟರ್ ಬ್ಯಾಗ್ ಹೊಡಿಬೇಕು, ಆ ಲೆವೆಲ್ಗಿದೆ. <laughs> ಹೌದು ಹೌದು. ಸಿ, ಆ ಹೋರಾಟ ಏನು ಅದು ಪ್ರಿಪೇರ್ ಆಗಿ ಬಂದಿದ್ದೀವಿ. ಆಕ್ಚುಲಿ ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ತುಂಬಾ thanks ಅನ್ಬೇಕು, because every week there are so many cinemas release ಆಗ್ತಾ ಇದೆ. ಈಗಲೂ ಏಳೆಂಟು ಸಿನಿಮಾ ಬರ್ತಾ ಇದೆ. ಈಗ 21ನೇ ತಾರೀಕು ಆಲ್ರೆಡಿ ಈಗ ನಾವು UFO cube upload ಹೋದಾಗ ಹೇಳ್ತಾರೆ, ಸರ್ ಇದು 6ನೇ ಸಿನಿಮಾ ನಿಮ್ದು ಅಪ್ಲೋಡ್ ಆಗ್ತದೆ ಅಂತ. This is a part of journey of the industry. Any cinema ಅದ್ರ ಕ್ವಾಲಿಟಿ ಚೆನ್ನಾಗಿದ್ದು, ಅದು ಏನೋ ಒಂದು ಎಂಟರ್ಟೈನರ್ ಅಂತ ಆದ್ರೆ I am sure audience are there to watch our film. ಅಂದ್ರೆ ಆ ಒಂದು ಏನೋ ಒಂದು ಪ್ರೈಡ್ ಇಂದಾನೆ ಬರ್ತಾ ಇರೋದು ನಾವು. ಇದು will face it, ಅದು ಹೆಂಗೆ ಜನ ರಿಸೀವ್ ಮಾಡ್ತಾರೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.